ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಮಿಥುನ ರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರು ಯಾವ ಒಂದು ಆಧಾರದಲ್ಲಿ ನಿಮಗೆ ಶುಭವನ್ನು ಕೊಡುತ್ತೆ, ಯಾವ ಒಂದು ಪ್ರಿಯಾರಿಟಿ ಆಫ್ ನಿಮಗೆ ಅಂದರೆ ಯಾವುದೋ ಮುಖ್ಯ ವಿಚಾರಗಳಲ್ಲಿ ಹೆಚ್ಚಿನದಾಗಿ ಮಹತ್ವವನ್ನು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ನೋಡಿ ತಿಳಿಸ್ಕೊಡ್ತೇನೆ ಕೊನೆಯ ಭಾಗದಲ್ಲಿ. ಇದರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ದ್ವಾದಶಿ ತಿಥಿ, ಕೃಷ್ಣಪಕ್ಷ, ಅತಿಗಂಡ ಯೋಗ, ತೈತುಲ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರ, ತುಲಾರಾಶಿಯಲ್ಲಿ ಇವತ್ತು ಮುಂದುವರಿತಾ ಇದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮೂರು ಗಂಟೆ ಆರು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಯಮಗಂಡಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ನೋಡೋದಾದರೆ ಇದು ಸಹಿತವಾಗಿ ಬೆಳಗ್ಗೆ ಹತ್ತು ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಏಳು ಗಂಟೆ ನಲವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ಎಂಟು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಉತ್ತಮ ಸಮಯವಲ್ಲ. ಚಂದ್ರ ಇವತ್ತೂ ಸಹಿತ ಸ್ವಾತಿ ನಕ್ಷತ್ರದಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಈ ದಿನವೂ ಕೂಡ ಮೇಷರಾಶಿಯವರಿಗೆ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಕೇವ್ ಆ್ಯಸ್ ಯೂಶುವಲ್ ನೀವು ಕೂಡ ಈ ದಿನ ಇವತ್ತಿನ ದಿನ ಸಹಿತವಾಗಿ ಶಿವನ ಆರಾಧನೆ ಹಾಗೆ ಎಳ್ಳಿನ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ವಿಶೇಷವಾಗಿ ಮಕ್ಕಳಿಗೆ ಈ ದಿನ ವಿದ್ಯಾವೃದ್ಧಿಗೋಸ್ಕರ ಬಹಳ ಅತ್ಯಂತ ಶುಭವಾಗಿರ್ತಕ್ಕಂಥ ದಿನ. ಹಾಗೆ ದಾಂಪತ್ಯದ ವಿಚಾರಗಳಲ್ಲಿ ಒಳ್ಳೆಯ ಒಂದು ಬಂಧವನ್ನು ಇಟ್ಕೊಳ್ತೀರಿ. ಎದುರಾಳಿಗಳನ್ನು ಆ್ಯಕ್ಚುಲಿ ಇವತ್ತು ಸಿಕ್ಸ್ತ್ ಸೆನ್ಸ್ ತುಂಬ ಚೆನ್ನಾಗಿ ಮಾಡುತ್ತೆ. ಇವನು ಗುಡ್ ಆರ್ ಬ್ಯಾಡ್ ಏನಕ್ಕೆ ಬಂದಿದ್ದಾನೆ ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಜಾಸ್ತಿ ಬರ್ತದೆ. ತುಂಬ ರಿಸರ್ಚ್ ಆಗಿರ್ತಕ್ಕಂಥದ್ದು ಇರುತ್ತೆ, ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು ಇರ್ತದೆ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ದಾಂಪತ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ. ಇನ್ನು ಮಿಕ್ಕ ವಿಚಾರ ಶತ್ರುಬಾಧೆ, ಕೋರ್ಟ್ ಕಚೇರಿ, ಹಣಕಾಸು, ವ್ಯಾಪಾರ, ಹಾಗೆ ಕೆಲಸ, ಇವೆಲ್ಲದರಲ್ಲೂ ಉತ್ತಮವಾಗಿರ್ತಕ್ಕಂಥ ದಿನವನ್ನು ಲಾಭವಾಗಿ ಪರಿಣಾಮ ಬರುತ್ತೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ಈ ದಿನ ನಿಮಗೆ ಅಷ್ಟು ಶಕ್ತಿ ಇರ್ತದೆ. ಅಂದರೆ ಆ ಒಂದು ಕೇಪಬಿಲಿಟಿ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳ ವಿಚಾರದಲ್ಲಿ ಶುಭವಿರ್ತದೆ. ಈ ಕಾಂಪಿಟೇಟಿವ್ ಏನಾರ ಎಕ್ಸಾಂಪಲ್ ಕಾ ತಾವು ಕಂಡಕ್ಟ್ ಮಾಡ್ತಕ್ಕಂಥ ಸಂದರ್ಭ ಖಂಡಿತವಾಗಿ ಭಾಳ ವಿಶೇಷತೆ ಇರುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಎಗೈನ್ ಈ ದಿನ ಸ್ವಲ್ಪ ಗುಡ್ ಆ್ಯಂಡ್ ಬ್ಯಾಡ್ ಎರಡೂ ಇರ್ತದೆ. ಅನಿವಾರ್ಯವಾಗಿ ಸುಳ್ಳು ಅಥವಾ ಮತ್ತೊಂದು ಕಪಟವನ್ನು ಅನಿವಾರ್ಯತೆಯಿಂದ ಹೇಳ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗುತ್ತೆ. ಬಟ್ ಟ್ರಮೆಂಡಸ್ ನಾಲೆಡ್ಜ್ ಇರುತ್ತೆ, ತುಂಬಾ ಟ್ರಮೆಂಡಸ್ ನಾಲೆಡ್ಜ್, ತುಂಬ ಸ್ಪೋರ್ಟಿವ್ನೆಸ್ ಆಗಿರ್ತಕ್ಕಂಥ ನಾಲೆಡ್ಜ್ ಇರ್ತದೆ. ಆದರೂ ಸೋಂಬೇರಿತನವನ್ನು ಕಾಡ್ತದೆ. ಬಟ್ ಕೆಲಸದ ಸ್ಥಳದಲ್ಲಿ ಇವತ್ತು ಕೂಡ ಶತ್ರುವಿನ ಉಪಟಳ ಇರತಕ್ಕಂಥ ಸಮಯ, ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮೋರ್ ಇಂಪಾರ್ಟೆಂಟ್. ವಿಚಾರದಲ್ಲಿ ಶುಭವಿರ್ತಕ್ಕಂಥದ್ದಿರ್ತದೆ, ಅಗಾಧವಾಗಿರ್ತಕ್ಕಂಥ ನಾಲೆಡ್ಜ್ ಇರ್ತದೆ. ಬಟ್ ಓವರ್ ಕಾನ್ಫಿಡೆಂಟನ್ನು ತಪ್ಪಿಸ್ಬೇಕು ಮಿಥುನ ರಾಶಿ ಈ ದಿನ. ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣ ಫಲ ಇರ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅಗೈನ್ ಕಟಕ ರಾಶಿಯವರು ಸ್ವಲ್ಪ ಜಾಗರೂಕರಾಗಿ. ಈ ದಿನ ಕೂಡ ಉತ್ತಮತೆ ಇಲ್ಲ, ನೆಮ್ಮದಿ ಕೆಡಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತಕ್ಕಂಥದ್ದು ಇರ್ತದೆ. ಹಾಗೆ ಕಟಕ ರಾಶಿಯವರು ಮನೆಯ ವಿಚಾರದಲ್ಲಿ, ಭೂಮಿಯ ವಿಚಾರದಲ್ಲಿ ಖರೀದಿ ಮಾಡ್ತಾ ಇದ್ದೇನೆ ಅಂತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ನಿಮ್ಮ ರೆಕಾರ್ಡ್ಸ್, ಮನೆಯ ಒಂದು ಅಲ್ಲಿ ಏನೇನು ದಾಖಲಾತಿಗಳನ್ನು ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ವಾಹನಾದಿಗಳಿಂದ ದೂರ ಇರಿ, ಅಂದರೆ ಅರ್ಥಾತ್ ಸ್ವಲ್ಪ ಎಚ್ಚರ. ಉದ್ದಿನ ಕಾಳನ್ನು ದಾನ ಮಾಡಿ ದುರ್ಗಾ ಪಾರಾಯಣವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೇವಲ ಟ್ರಾವೆಲಿಂಗ್, ಸಂಚಾರ ಅಥವಾ ಕ್ಯಾಬ್ ಡ್ರೈ ಡ್ರೈವಿಂಗ್ ಅಥವಾ ಡ್ರೈವರ್ ಯಾವುದಾದ್ರೂ ಆಗಿರ್ಬೋದು, ಇವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಪ್ರ ಪ್ರಶಸ್ತಿ ಸಿಗ್ತದೆ. ಅಂದರೆ ಅರ್ಥಾತ್ ಒಳ್ಳೆಯ ವ್ಯಾಪಾರಗಳಾಗ್ತಕ್ಕಂಥಿರುತ್ತೆ, ಹೆಚ್ಚಿನದಾಗಿ ಲಾಭವನ್ನು ನೋಡ್ತಕ್ಕಂಥದ್ದು ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿತ್ವದವರು. ಹಾಗೆ ಈ ದಿನ ಒಂದು ಕೇವಲ ಸಣ್ಣ ಪುಟ್ಟ ಕಾಂಪ್ರಮೈಸ್ ವಿಚಾರದಲ್ಲೂ ಯಾವುದಾದ್ರೂ ಮಾತುಕತೆ ವಿಚಾರದಲ್ಲೂ ಕೂಡ ಯಶಸ್ಸನ್ನು ಗಳಿಸ್ತೀರಿ ನಾಲೆಡ್ಜಿಂದ. ಅಫ್ಕೋರ್ಸ್ ಸಿಂಹರಾಶಿಯವ್ರಿಗೂ ಕೂಡ ಒಳ್ಳೆಯ ದಿನ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ, ಕನ್ಯಾ ರಾಶಿಯವರಿಗೂ ಕೂಡ ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥ ದಿನ. ಕೇವಲ ಅಷ್ಟು ಅಗಾಧವಾಗಿರ್ತಕ್ಕಂಥ ಶಕ್ತಿಯಿಂದ ಕೆಲವೊಂದು ಕೆಲಸಗಳನ್ನು ಗೆಲ್ತೀರಿ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥಿರುತ್ತೆ, ವೃದ್ಧಿ ಇರ್ತಕ್ಕಂಥಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಡ್ತದೆ, ಅಷ್ಟು ಬಿಟ್ಟರೆ ಮಿಕ್ಕ ವಿಚಾರಗಳು ಕೂಡ ಶುಭವನ್ನು ತರುತ್ತೆ. ವಿದ್ಯಾರ್ಥಿಗಳು ಕೂಡ ಅಗಾಧವಾಗಿರ್ತಕ್ಕಂಥ ಬುದ್ಧಿಶಕ್ತಿ ಇರ್ತಕ್ಕಂಥದ್ದು ಇರ್ತದೆ. ತುಲಾರಾಶಿಯವರ ಈ ದಿನದ ಫಲಾಫಲ ನೋಡಿ, ತುಲಾರಾಶಿಯವರಿಗೂ ಸಹಿತ ವೆರಿ ಗುಡ್ ಡೇ ಕೂಡ. ನಿಮ್ಮ ನಾಲೆಡ್ಜನ್ನು ಉಪಯೋಗಿಸ್ಕೊಳ್ಳಿ, ಆರೋಗ್ಯದಲ್ಲಿ ವೃದ್ಧಿ ಇರ್ತದೆ. ಬಟ್ ಸ್ನೇಹಿತರಿಂದಾಗಿ ಎಚ್ಚರ, ಇದು ವಾಳಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಇದು. ಸ್ನೇಹಿತರ ಬಗ್ಗೆ ಸ್ವಲ್ಪ ಎಚ್ಚರ ಇರಿ. ದಾಂಪತ್ಯದಲ್ಲೂ ಇವತ್ತು ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ.
ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದ ಒಳ್ಳೆಯ ಚಿಂತನೆಗಳು ಈ ದಿನ ನಿಮಗೆ ಶುಭವನ್ನು ತರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ಅಗೇನ್ ವೃಶ್ಚಿಕ ರಾಶಿಯವರು ಈ ದಿನ ಸ್ವಲ್ಪ ಮಟ್ಟಿಗೆ ಈ ಜಾರಿ ಪೆಟ್ಟು ಬೀಳ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ಬೋದು. ಅದರ ಬಗ್ಗೆ ಸ್ವಲ್ಪ ಎಚ್ಚರವಹಿಸಿ. ದೂರ ಪ್ರಯಾಣಗಳು, ವಿದೇಶ ಯೋಗ ಭಾಗ್ಯ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಕಾಡ್ತದೆ. ಬಟ್ ಎಚ್ಚರ ವಾಹನಾದಿಗಳಿಂದ ಆಗಿರ್ಬೋದು. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ಶಿವನ ಅಷ್ಟೋತ್ತರ ಅಥವಾ ಶಿವನ ತ್ರಯಂಬಕ ಮಂತ್ರಗಳು, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಪ್ರವಾರುಕಮಿವ ಬಂಧನಾದ್ ಮೃತ್ಯೋ ಓಂ ರಕ್ಷಿ ಯಮಾಮೃತಾತ್ ಮಂತ್ರಾದಿಗಳನ್ನು ಪಠಣೆ ಮಾಡಿ ಶುಭವಾಗ್ತದೆ. ಧನುರಾಶಿಯವರ ಈ ದಿನದ ಫಲಾಫಲ, ಅಫ್ಕೋರ್ಸ್ ಧನುರಾಶಿಯವರಿಗೂ ಕೂಡ ಉತ್ತಮ ಮಾತುಗಾರಿಕೆಯಿಂದ ಲಾಭ, ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳ ಲಾಭ, ಕ್ಯಾಬ್ ಡ್ರೈವರ್ಸ್ಗಳಿಗೆ ಲಾಭ, ತೃತೀಯಾತ್ ಕಮಿಷನ್ ವಿಧಾನದಲ್ಲಿ ನಾನು ಹೇಳಿದಾಗೆ ಲಾಭವನ್ನು ತರುತ್ತೆ. ನಿಮ್ಮ ಸಣ್ಣ ಪುಟ್ಟ ಅಂದರೆ ಕೆಲಸಗಳಲ್ಲೂ ಕೂಡ ಹೆಚ್ಚಿನ ಮಹತ್ವವನ್ನು ತೋರಿಸ್ತೀರಿ. ಧನುರಾಶಿಯವರಿಗೂ ಒಟ್ಟಾರೆ ಶುಭದ ದಿನ. ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೂ ಕೂಡ ನೋಡಿ ಖಂಡಿತವಾಗಿ ಚೆನ್ನಾಗಿರ್ತಕ್ಕಂಥ ದಿನ. ಮಾತುಗಳ ಮೇಲೆ ಇವತ್ತು ಒಂದು ನಿಗವನ್ನು ಇಡ್ತಕ್ಕಂಥದ್ದು ಮಾಡಿ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ನಿಮ್ಮ ಪ್ರಯತ್ನದಿಂದ ಸಕಲವನ್ನು ಜಯಿಸ್ತಕ್ಕಂಥದ್ದು ದಿನ. Of course effort is more important ಈ ದಿನ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಹೆಚ್ಚಿನದಾಗಿ ಹಣಕ್ಕೆ ಪ್ರಿಯಾರಿಟಿನೇ ಕೊಡಬೇಡಿ, ತುಂಬ ಫ್ಯಾಮಿಲಿಗೂ ಪ್ರಿಯಾರಿಟಿಯನ್ನು ಕೊಡ್ತಕ್ಕಂಥದ್ದನ್ನು ಮಾಡಿ. ಆದಷ್ಟು ಶುಭವಾಗಿ ನಿಮಗೆ ಪರಿಣಾಮವನ್ನು ಬೀರುತ್ತೆ ಈ ದಿನ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಕುಂಭರಾಶಿಯವರಿಗೆ ದುಡುಕಿನ ನಿರ್ಧಾರಗಳು, ಸ್ವಲ್ಪ ಅಹಮ್ಮಿಂದ ತಗೊಳ್ತಕ್ಕಂಥ ನಿರ್ಧಾರಗಳು. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸಮಾಧಾನದಿಂದ ವರ್ತನೆಯನ್ನು ಮಾಡಿ, ನೆಗ್ಲಿಜಿಯನ್ಸಿಯನ್ನು ತಪ್ಪಿಸಿ ಈ ದಿನ. ಯಾವುದೇ ಕಾರ್ಯಗಳಾಗಿರ್ಬೋದು ಮುಂದೂಡಬೇಡಿ, ಪೋಸ್ಟ್ಪೋನ್ ಮಾಡಬೇಡಿ ಈ ದಿನ. ಎಕ್ಸಲೆಂಟ್. ಇವತ್ತೇನು ಮುಗಿಸ್ಬೇಕೋ ಅದನ್ನು ಮುಗಿಸ್ಕೊಳ್ಳಿ, ನಿಮಗೆ ಮ್ಯಾಕ್ಸಿಮಮ್ ಶುಭವಾಗ್ತಾ ಬರ್ತದೆ. ವಿದ್ಯಾರ್ಥಿ ವರ್ಗದವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಶುಭತ್ವ ನೋಡ್ತಕ್ಕಂಥದ್ದಿದೆ. ಬಟ್ ಅಫ್ಕೋರ್ಸ್ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಕುಂಭರಾಶಿ ಸೋಂಬೇರಿತನ ಈ ದಿನ ಬಿಟ್ಟುಬಿಡಿ, ಅದು ಬಹಳ ಮುಖ್ಯ. ಶಿವನ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ meena rashi, meena rashi ಇವತ್ತು ಸಹಿತ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಯಾವುದೇ ಭಿನ್ನಾಭಿಪ್ರಾಯ ಯಾರೊಟ್ಟಿಗೂ ಮಾಡ್ಕೋಬೇಡಿ. ವಾಹನಾದಿಗಳಿಂದ ಎಚ್ಚರ, ಆರೋಗ್ಯದಲ್ಲಿ ಎಚ್ಚರ, ಹಣಕಾಸು ವಿಭಾಗದಲ್ಲಿ ಬಹಳ ಕೇರ್ಫುಲ್ ಆಗಿ ಇವತ್ತು ಇರಬೇಕು. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ನಷ್ಟಕ್ಕೆ ಜಾರ್ತಕ್ಕದಿರುತ್ತೆ. ಹಣದ ವಿಚಾರದಲ್ಲಿ ಬಿ ಕೇರ್ಫುಲ್, ಯಾರಿಗೂ ಹಣ ಕೊಡಬೇಡಿ ಈ ದಿನ. ನಿಮ್ಮ ಹತ್ರ ಹಣ ಇದ್ದರೆ, ಇಲ್ಲಾಂದರೆ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ತುಂಬ ಜಾಸ್ತಿ ಇದೆ. ಕೆಲಸದಲ್ಲೂ ಕೂಡ ಕೆಲಸ ಬಿಟ್ಟು ನಾನು ಇನ್ನೊಂದು ಟ್ರೈ ಮಾಡ್ತೀನಿ ಅಂದರೆ don't go that, ಖಂಡಿತ ಹೋಗೋದು ಬೇಡ. ಜಾತಕ ತೋರಿಸ್ಕೊಳ್ಳಿ, ಇದನ್ನು ಸ್ವಲ್ಪ ಡೇಂಜರಸ್ ಇದೆ. ರಾಹು ಶಾಂತಿ ಮರೆಯೋದು ಮರಿಬೇಡಿ ಮೀನರಾಶಿಯವ್ರಿಗೆ. ರಾಹು ದುರ್ಗಾ ಕವಚಗಳನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು.
ಎರಡ್ ಸಾವಿರದ ಇಪ್ಪತ್ತಾರು ಮಿಥುನ ರಾಶಿಯವರಿಗೆ ಆತ್ಮಾವಲೋಕನವನ್ನ ಮಾಡ್ತಕ್ಕಂಥ ಕಾಲ. ಕೆಲಸದಲ್ಲಿ ಜಯ, ಹಣಕಾಸು ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಕಂಕಣ ಭಾಗ್ಯ ಲಭ್ಯತೆ ಇರತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಮಿಥುನ ರಾಶಿಯವರಿಗೆ. ದಾಂಪತ್ಯದಲ್ಲಿ ವಿರಸಗಳಿತ್ತು, ಉಪಶಮನವಾಗ್ತಕ್ಕಂಥ ಕಾಲ. ಕುಟುಂಬದೊಟ್ಟಿಗೆ ಅನ್ಯೂನ್ಯತೆಯನ್ನು ಬಳಸ್ತಕ್ಕಂಥ ಕಾಲ. ಅದಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತಾರು ಆತ್ಮಾವಲೋಕನದ ಕಾಲ ಮಿಥುನ ರಾಶಿಯವರಿಗೆ. ಈ ಆತ್ಮಾವಲೋಕನ ಸರಿಯಾಗಿ ಮಾಡ್ಕೊಳ್ಳಿ, ಸಂತೋಷದಿಂದ ಹಿರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.